ಶಿಗ್ಗಾಂವ ಕನ್ನೂರು ಕ್ಷೇತ್ರದ ಅಭಿವೃದ್ಧಿಯ ದೃಷ್ಟಿಯಿಂದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಶಿಗ್ಗಾಂವ್ ತಾಲೂಕಿನ ಕನ್ನೂರು ಗ್ರಾಮದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉತ್ತಮ ಆರೋಗ್ಯಕ್ಕಾಗಿ ಶುದ್ಧ ಕುಡಿಯುವ ನೀರು ದೊರೆಯಬೇಕು ಎಂಬ ನಿಟ್ಟಿನಲ್ಲಿ ನೀರು ಕುಡಿಯಲು ಶುದ್ಧ ನೀರು ಒದಗಿಸಬೇಕು ಎಂಬ ಉದ್ದೇಶದಿಂದ ಶುದ್ಧ ಕುಡಿಯುವ ನೀರಿನ ಮಷಿನ್ ನೀಡಲಾಯಿತು. ಮಕ್ಕಳು ಇದರ ಸದುಪಯೋಗ ಪಡೆಯಲಿ ಎಂದು ಆಶಿಸುತ್ತೇನೆ. ಜನರ ಪ್ರೀತಿ ವಿಶ್ವಾಸದಿಂದ ಇನ್ನೂ ಹೆಚ್ಚು ಕೆಲಸ ಮಾಡಲು ಶಕ್ತಿಯೇ ಜನರಾಗಿದ್ದಾರೆ. ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಲ್ಯಾಂಡ್ ಲಾರ್ಡ್ ಆದ ಶ್ರೀಯುತ ಸಿದ್ದಲಿಂಗೇಶ್ ವರುಣಗೌಡ ಎಂ ಪಾಟೀಲ್, ಮುಖಂಡರು, ಶಾಲೆಯ ಶಿಕ್ಷಕರು, ಗಣ್ಯರು, ವಿದ್ಯಾರ್ಥಿಗಳು ಹಾಗೂ ಅಪಾರ ಸಂಖ್ಯೆಯ ಬೆಂಬಲಿಗರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಇವರು ಸರ್ಕಾರದ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮೇಲೆ ಒತ್ತಾಯ ಮಾಡಿ ಅಥವಾ ಅಲ್ಲಾದರೂ ಹಣ ಬಿಡುಗಡೆ ಮಾಡಲಿಲ್ಲ ಅಂದ್ರೆ ಸತ ಗ್ರಾಮ ಪಂಚಾಯತಿಯವರು ಎಷ್ಟು ಸಾಧ್ಯ ಆಕೈತಿ ಬೇರೆ ಒಂದು ಅಭಿವೃದ್ಧಿ ಕೆಲಸ ನಿಲ್ಲಿಸ್ರಿ. ಒಂದು ಗಟರ್ ಕಟ್ಟೋದು, ಒಂದು ರೋಡ್ ಆಗಲಿ ಚಿಂತಿಲ್ಲ. ಎಲ್ಲ ಊರಿನ ಎಲ್ಲ ಜನಕ್ಕೂ ಶುದ್ಧ ಕುಡಿಯೋ ನೀರನ್ನ ಕೊಡೋಂಥ ವ್ಯವಸ್ಥೆ ನಮ್ಮ ಗ್ರಾಮ ಪಂಚಾಯತಿ ವಿಶೇಷವಾಗಿ ಮಾಡಬೇಕು. ಯಾಕಂದರೆ ಇವತ್ತು ರೋಗಗಳು ಬರುವ ನೀರಿನಿಂದ. ಅದಕ್ಕೆ ಇದನ್ನು ನಾವಲ್ಲಿ ಸ್ಟಾಪ್ ಮಾಡಿಬಿಟ್ರೆ ಮುಂದೆ ಸ್ವಲ್ಪ ನಮಗೆ ದೇಹದ ನಾವು ಎಲ್ಲರೂ ಆರೋಗ್ಯವಾಗಿ ಇರಲಿಕ್ಕೆ ಸಾಧ್ಯ ಆಗ್ತೈತಿ. ಮತ್ತು ವಿಶೇಷವಾಗಿ ನಮ್ಮ ಮುದ್ದು ಮಕ್ಕಳು ಅವರು ಭಾಳ ಆರೋಗ್ಯಕರವಾಗಿ ಬೆಳಿಬೇಕು. ಯಾಕಂದರೆ ಈಗಿನ ಮುಂದಿನ ಮಕ್ಕಳು ನಾಡಿನ ಪ್ರಜೆಗಳು, ನೀವು ದೇಶದ ಆಧಾರ ಸ್ತಂಭ ಆಗತಕ್ಕಂಥವ್ರು. ಅದಕ್ಕೆ ನಿಮ್ಮ ಆರೋಗ್ಯ ಮುಖ್ಯ. ಬರೇ ಶುದ್ಧ ನೀರು ಕುಡಿದ್ರಷ್ಟೇ ಅಲ್ಲ, ಎಲ್ಲ ರೀತಿಯಿಂದಲೂ ಆಟ ಪಾಠಗಳಲ್ಲಿ ಸಹ ಮುದ್ದು ಮಕ್ಕಳು ಮುಂದಾಗಬೇಕು.